ಬಾಳು ಬೆಳಗುಂದಿಗೆ Kiccha Sudeep ಅವರನ್ನ ಭೇಟಿಯಾಗಬೇಕು ಎಂಬ ಬಹಳ ಆಸೆ. ಸೊ ಹೀಗಾಗಿ Kiccha Sudeep ಅವರ ಮನೆ ಹತ್ರ ಬಾಳು ಬೆಳಗುಂದಿ ಎಂಟ್ರಿ ಕೊಡ್ತಾರೆ. ಬಟ್ ಸುದೀಪ್ ಅವರು ಶೂಟಿಂಗ್ನಲ್ಲಿ ಬೇಸಿದ್ದಂಥ ಕಾರಣ ಅವರು ಮನೇಲಿ ಇರಲಿಲ್ಲ ಬಾಳು ಬೆಳಗುಂದಿ ಹೋದಂಥ ಆ ಟೈಮ್ನಲ್ಲಿ. ಸೊ ಹೀಗಾಗಿ ವಾಪಸ್ ಹಾಗೆ ಹೊರಡುತ್ತಾರೆ ಬಾಳು ಅವರು. ಮೀಟ್ ಆಗಬೇಕು ಅಂತ, ಯಾಕೆಂದರೆ ಸರಿಗಮಪ ಟೈಮ್ನಲ್ಲಿ ಮೀಟ್ ಆಗಿದ್ರು, ಬೆಸ್ಟ್ ವಿಶಸ್ಗಳು ಕೂಡ ಸುದೀಪ್ ಸರ್ ಅವರ ಕಡೆಯಿಂದ ಸಿಕ್ಕಿತ್ತು. ಶೋ ನೋಡೋಕ್ಕೂ ಕೂಡ ಸುದೀಪ್ ಸರ್ ಅವರು ಗೆಸ್ಟ್ ಆಗಿ ಬಂದಿರ್ತಾರೆ. ಅದಾದ ಮೇಲೆ ಗ್ರ್ಯಾಂಡ್ ಫಿನಾಲೆ ಟೈಮ್ನಲ್ಲಿ ಬಾಳು ಬೆಳಗುಂದಿ ಸೇರಿದಂತೆ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂಡ Kiccha Sudeep ಅವರ ಮನೆಗೆ ಹೋಗಿ ಸಮಯವನ್ನು ಕಳೆದು ಅವರ ಜೊತೆ ಸೆಲ್ಫಿ ಫೋಟೋ, ಸೆಲ್ಫಿ ಮತ್ತು ಸಿಗ್ನೇಚರ್, ಆಟೋಗ್ರಾಫ್ ಎಲ್ಲ ಪಡೆದುಕೊಂಡು ಒಂದು ಒಳ್ಳೊಳ್ಳೆ ಮಾತುಗಳು ಮತ್ತು ವಿಶೇಷಗಳನ್ನು ಕೂಡ ತಿಳಿಸಿದ್ರು. ಈಗ ಸರಿಗಮಪ ಮುಗಿದೆ ಒಂದು ಮೂರು ತಿಂಗಳಾಗೋಯ್ತು, ಒಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ಸುದೀಪ್ ಸರ್ ಅವರು ಹೇಳಿರ್ತಾರೆ ಅರ್ಜುನ್ ಜನ್ಯ ಅವರಿಗೆ ಅವಕಾಶನ ಕೊಡಬೇಕು ಅಂತ. ಅದನ್ನೆಲ್ಲ ಮನಸ್ಸು ಗಮನದಲ್ಲಿ ಇಟ್ಕೊಂಡು ಬಾಳು ಬೆಳಗುಂದಿ ಸುದೀಪ್ ಸರ್ನ ನೇರವಾಗಿ ಮೀಟ್ ಹೇಳಿ ಮೀಟ್ ಮಾಡಿ thanks ಹೇಳ್ಬೇಕು, ಫೋಟೋವನ್ನ ತೆಗೆಸ್ಕೋಬೇಕು ಅಂತ ಕೂಡ ಮನೆ ಹತ್ರ ಹೋಗಿರ್ತಾರೆ. ಬಟ್ ಅವರು ಶೂಟಿಂಗ್ಗೆ ಹೋದಂಥ ಕಾರಣ ಬಾಳು ಬೆಳಗುಂದಿ ಮೀಟ್ ಮಾಡಕ್ಕೆ ಸಾಧ್ಯವಾಗಿಲ್ಲ. ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತಾರೆ.